Hello friends, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಿ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಿಮಗೆ ತಮ್ಮನೇಲಲ್ಲಿ ನೋಡ್ದಂಗೆ ಇವತ್ತು ನಾನು ಬ್ಲೌಸ್ ಕಲೆಕ್ಷನ್, ಬ್ಲೌಸ್ ಪೀಸ್ ಕಲೆಕ್ಷನ್ನ ತೋರಿಸ್ತಾ ಇದ್ದೀನಿ. ಸೊ ನಾನು ಆನ್ಲೈನಿಂದ ಆರ್ಡರ್ ಮಾಡಿರ್ತಕ್ಕಂಥ ಬ್ಲೌಸ್ ಪೀಸ್ಗಳನ್ನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ ಹೇಳಬೇಕಂದ್ರೆ. ಸೊ ರೀಸನೇಬಲ್ ಪ್ರೈಸಿಗೆ ಸಿಕ್ಕಿದೆ. ಸೊ ನಿಮ್ಗೆಲ್ಲದ್ರ ಲಿಂಕ್ನು ಕೂಡ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಬೈ ಚಾನ್ಸ್ ನಿಮಗೆ ಲಿಂಕ್ ಅಂತಲೂ ನಿಮ್ಗೆ ಕನ್ಫ್ಯೂಸ್ ಆಗಿ ಅದ್ರ ಲಿಂಕ್ ಅಂತಲೂ ನನಗೆ ಕೇಳಿದ್ರೆ ನಾನು ಲಿಂಕು ಕೂಡ ಶೇರ್ ಮಾಡ್ತೀನಿ. ಸೊ ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡ್ತಿದ್ರೆ ನಿಮ್ಗೆ ಗೊತ್ತಿರುತ್ತೆ, ಅಲ್ಲೇ ಡೈರೆಕ್ಟಾಗಿ ಲಿಂಕ್ ಎಲ್ಲ ಬರುತ್ತೆ. ಇಲ್ಲಿ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ನಿಮಗೆ ಯಾವ್ದು ಬೇಕು ಅದನ್ನು ನೀವು ಚೂಸ್ ಮಾಡ್ಕೋಬೋದು ಆ್ಯಂಡ್ ಬೈ ಮಾಡ್ಬೋದು. Without further delay, let get start. ಇವಾಗ ನಾವೇನಾದರೂ ಸ್ಯಾರಿ ತೊಗೋಬೋದಪ್ಪ, ಒಂದು 10,000 ಸ್ಯಾರಿ ಇರುತ್ತೆ ಅಥವಾ 15,000 ಅಂತ ಇರುತ್ತೆ ಅಂದ್ಕೊಳ್ಳಿ. ಇಲ್ಲ ಅಂದರೆ ಒಂದು 2-3 ತೌಸಂಡ್ ಸ್ಯಾರಿ ತೊಗೋತೀವಿ. ಪ್ಲಸ್ ಈ ಥರ ಏನಾದರೂ ಬೈ ಚಾನ್ಸ್ ನಾವು ವರ್ಕ್ ಮಾಡಿಸ್ಬೇಕು ಅಂತ ಹೋದಾಗ ಸೀರೆಗಿಂತ ಜಾಸ್ತಿನೇ ನಾವು ಪೇ ಮಾಡಬೇಕಾಗತ್ತೆ ಬ್ಲೌಸಿಗೆ. ಸ್ಟಿಚಿಂಗ್ ಎಲ್ಲ ನಾರ್ಮಲ್ ಇರುತ್ತೆ, 1000 ಒಳಗಡೆ, 600 ಟು 1000 ಒಳಗಡೆ. ಬಟ್ ಅದನ್ನೇ ಡಿಸೈನ್ಸು ಆ ಥರದ್ದೆಲ್ಲ ಹೋದಾಗ ಸ್ವಲ್ಪ ಕಾಸ್ಟ್ಲಿ ಆಗ್ತಾ ಹೋಗುತ್ತೆ ಸ್ಟಿಚಿಂಗು. ಸೊ ಈ ಥರ ನಾವು ಕಡಿಮೆಗೆ ತಗೊಂಡು ಸ್ಟಿಚಿಂಗ್ ಚಾರ್ಜಲ್ಲಿ ಇದು ಮಾಡಿಸೋದ್ರಿಂದ ಯಾವುದೇ ಥರದ ಮನಿ ವೇಸ್ಟ್ ಆಗಲ್ಲ. ಸೊ ಚೆನ್ನಾಗೂ ಕೂಡ ಇರುತ್ತೆ ಅನ್ನೋದು ನನ್ನ ಅಭಿಪ್ರಾಯ. ನಿಮ್ಗೇನು ಅನಿಸುತ್ತೆ ಅನ್ನೋದನ್ನು ಕಾಮೆಂಟಲ್ಲಿ ತಿಳಿಸಿ. ಅದು ದುಡ್ಡು ಕೊಟ್ಟು ಬ್ಲೌಸಿಗೆ ಸ್ಟಿಚ್ ಮಾಡಿಸ್ಬೇಕಾ, ಸ್ಯಾರಿನೇ ಅಷ್ಟು ತೊಗೊಂಡಿಲ್ಲ ನಾನು, ಬ್ಲೌಸಿಗೆ ಯಾಕೆ ಅಷ್ಟು ಕೊಡಬೇಕು ಅಂತ ಅನಿಸುತ್ತೆ. ಸೊ ನಾನು ಇವತ್ತು ತೋರಿಸೋ ಬ್ಲೌಸ್ ಪೀಸ್ಗಳನ್ನ ನೋಡಿದ್ರೆ ನಿಮಗೆ ಡ್ಯಾಮ್ ಶೋರ್ ಇಷ್ಟ ಆಗೇ ಆಗುತ್ತೆ. ಆ್ಯಂಡ್ ರೀಸನಬಲ್ ಪ್ರೈಸಲ್ಲೇ ಕೂಡ ನಿಮಗೆ ನಾನು ಇದು ಮಾಡ್ತೀನಿ. ವಿತಿನ್ 500 ಒಳಗಡೆ, 450 ಟು ಅಂದರೆ 300ರಿಂದ ಸ್ಟಾರ್ಟ್ ಆಗುತ್ತೆ. 500 ಒಳಗಡೆನೇ ಇರ್ತಕ್ಕಂಥ ಬ್ಲೌಸ್ ಪೀಸ್ಗಳನ್ನ ನಾನು ಶೇರ್ ಮಾಡ್ತಾಯಿದ್ದೀನಿ. ಆಚೆ ಹೋಗಿ ದುಡ್ಡು ಕಳ್ಕೊಳ್ಳೋ ಅವಶ್ಯಕತೆ ಇರಲ್ಲ, ಈಗ ಎಲ್ಲ ಕಡೆಯೂ ಕೂಡ ಬಂದಿದೆ. ತುಂಬಾ ಯೂಸ್ಫುಲ್ ಆಗಿದೆ ಅಂತಲೇ ಹೇಳ್ಬೋದು. ನಿಜವಾಗ್ಲೂ ತುಂಬಾ ಎಲ್ಲ ಪ್ರಾಡಕ್ಟ್ಸ್ಗಳು ಕೂಡ ಚೆನ್ನಾಗಿದೆ. ನೋಡೋಣ ಬನ್ನಿ ಹೇಗಿದೆ. ಸೊ ಈ ಥರನೇ ವರ್ಕೆಲ್ಲ ಚೆನ್ನಾಗಿ ಸಿಗುವಾಗ ಸುಮ್ಮನೆ ಯಾಕೆ ಆಚೆ ಹೋಗಿ ದುಡ್ಡನ್ನ ವೇಸ್ಟ್ ಮಾಡ್ಕೋಬೇಕು ಹೇಳಿ. ಹೇಗಿದ್ರು ಸ್ಯಾರಿಗಿನ್ನ ಕಡಿಮೆಲೇ ಹೊಲ್ಸ್ಕೊಂಡ್ವಿ ಅನ್ನೋ ತೃಪ್ತಿನೂ ನಮಗಿರುತ್ತೆ ಆ್ಯಂಡ್ ಮನಿನೂ ವೇಸ್ಟ್ ಆಗಲ್ಲ ಅನ್ನೋದು ಒಂದಿರುತ್ತೆ. ಸೊ ಎಲ್ಲರ ಮನೇಲೂ ಕೊಡಬೇಕಲ್ವ ಆ್ಯಕ್ಚುಲಿ 3,000 4,000 ಆ ಥರ ಒಬ್ಬೊಬ್ರದ್ದು ತುಂಬಾ ಇದಿರುತ್ತೆ. ಅಂದರೆ ನಾನು ಯಾರನ್ನೂ ಡಿಗ್ರೇಡ್ ಮಾಡ್ತಿಲ್ಲ, ಬಟ್ ಎಲ್ಲರಿಗೂ ಅವ್ರದ್ದೇ ಆದ ಪ್ರಾಬ್ಲಮ್ಸ್ಗಳಿರುತ್ತೆ. ನೀವು ಬ್ಲೌಸ್ಗೆ ಇಷ್ಟೊಂದು ಹಾಕ್ಕೊಂಬಿಟ್ರೆ ಬೇರೆ ಖರ್ಚೆಲ್ಲ ಹೇಗೆ ಅನ್ನೋ ಥರನೂ ಆಗುತ್ತೆ. ಸೊ ಈ ಥರ ಬ್ಲೌಸ್ನ ತೊಗೊಂಡು ನೀವು ಸ್ಟಿಚ್ ಮಾಡಿಸ್ಕೊಳ್ಳೋದ್ರಿಂದ ನಿಮಗೂ ಕೂಡ ಖುಷಿಯಾಗುತ್ತೆ, ಮನಿನೂ ಕೂಡ ಸೇವ್ ಆಗುತ್ತೆ. ಮೊದಲನೇದಾಗಿ ಬ್ಲೂ ಆ್ಯಂಡ್ ರೆಡ್ ಕಾಂಬಿನೇಷನಲ್ಲಿ ಮಾಡಿದ್ದು ಇದು ಸ್ಟೋನ್ ವರ್ಕ್ ಅಲ್ಲ, ಎಂಬ್ರಾಯ್ಡರಿ ವರ್ಕ್ ಅಂತ ಹೇಳ್ಬೋದು. ಸೊ ತುಂಬಾ ಚೆನ್ನಾಗಿದೆ. ನನಗೆ ಈ ಥರ ಬ್ಯಾಕ್ ಸೈಡಿಗೆ ತುಂಬ ದೊಡ್ಡದಾಗಿ ಬರಬೇಕು. ಎಲ್ಲ ನೀವು ನೋಡಿರ್ತೀರ, ಅಬ್ಸರ್ವ್ ಮಾಡಿರ್ತೀರ, ಒಂದೊಂದರಲ್ಲಿ ಚಿಕ್ಕದಾಗಿ ಬರುತ್ತೆ. ಸೊ ಒಂದೊಂದು ವರ್ಕ್ ಒಂದೊಂದು ಡಿಪೆಂಡ್ಸ್ ಆನ್ ವರ್ಕ್ ಅಂತ ಹೇಳ್ಬೋದು. ಸೊ ಇದು ಬಂದು ಬ್ಯಾಕ್ ಸೈಡ್ ನೆಕ್ಕಿಗೆ ಬಂದಿದೆ. ಸೊ ನೋಡ್ತಿದ್ದೀರಾ ಅಲ್ವಾ ನೀವು? ಸೊ ಬ್ಯಾಕ್ ಸೈಡಿಗೆ ಯಾವುದೇ ಥರದ ಸ್ಟೋನ್ ಆಗಲಿ ಈ ಥರ ಕಿತ್ತೋಗುತ್ತೆ ಮಾಡುತ್ತೆ, ಅಥವಾ ಸ್ಯಾರಿ ಹಾಕ್ಕೊಂಡಾಗ ಕಿತ್ತೋಗುತ್ತೆ, ಸ್ಯಾರಿಗೆ ಸಿಕ್ಕಾಕೊಳ್ಳುತ್ತೆ ಅನ್ನೋ ಇದಿರಲ್ಲ. ಸೊ ಇದು ಬಂದು ಬ್ಯಾಕ್ ಸೈಡ್, ಇದು neck, back side neck. So ಫ್ರಂಟಿಗೆ ಈ ಥರ ಬಂದಿದೆ. ಸೊ ಫ್ರಂಟಿಗೆ ಒಂದು ಸೈಡ್ ಫ್ರಂಟ್ ಬರುತ್ತಲ್ವ, ಸೊ ಅದಕ್ಕೆ ಈ ಥರ ಬಂದಿದೆ. ಮತ್ತು ಸ್ಲೀವ್ಗೆ ಫುಲ್ಲು ಸ್ಲೀವ್ ಫುಲ್ಲು ಎಂಬ್ರಾಯ್ಡ್ರಿ ವರ್ಕೇ. ಸೊ ಇದಂತೂ ಆ್ಯಕ್ಚುಲಿ ನನಗೆ ತುಂಬ ಇಷ್ಟ ಆಗಿದೆ, ಯಾಕೆಂದರೆ ಸ್ಲೀವ್ಸಲ್ಲಿ ಚಿಕ್ಕದಾಗಿ ಇಲ್ಲಿ ಕೊಟ್ಟಿರ್ತಾರಲ್ವ, ಸೊ ಇಲ್ಲಿ ದೊಡ್ಡದಾಗಿ ಕೊಟ್ಟಿದ್ದಾರೆ, ಅದೇ ನನಗೆ ಇಷ್ಟ ಆಗಿದ್ದು ಸ್ಲೀವ್ಗೆ. ಸೊ ನೋಡಿ, ಹಾಂ ನೋಡಿ, ಈ ಥರ ನಾವು ಸ್ಲೀವ್ ಹಾಕ್ಕೊಂಡಾಗ ಮೇಲೆಯಿಂದನೂ ಕೂಡ ನಮಗೆ ಡಿಸೈನು ಕವರ್ ಆಗುತ್ತೆ ವರ್ಕ್. ಒಂದೊಂದು ಪ್ಲೇನ್ ಬಂದು ಮಧ್ಯದಲ್ಲಿ ಆ ಥರ ಕೊಡೋದಿರುತ್ತೆ. ಇದು ಬಂದು ಸ್ಲೀವ್ಸ್ಗೆ ಕೊಟ್ಟಿರೋಂಥದ್ದು. ಕೆಳಗಡೆನೂ ಕೂಡ ಎಂಬ್ರಾಯ್ಡಿಂಗ್ ವರ್ಕ್ ಇದೆ, ಎಂಬ್ರಾಯ್ಡರ್ದು ತುಂಬಾ ಚೆನ್ನಾಗಿದೆ. ಸೊ ನೀವು ಬೈ ಮಾಡಿದರೆ ಇದರಲ್ಲಿ ಕಲರ್ಸ್ ಕೂಡ ಆಪ್ಷನ್ಸ್ ಇರುತ್ತೆ, ನಿಮ್ಗೆ ಯಾವ ಕಲರ್ ಬೇಕು ಅದನ್ನು ನೀವು ಚೂಸ್ ಮಾಡ್ಬೋದು. ತುಂಬ ಅಂದರೆ ತುಂಬ ಚೆನ್ನಾಗಿದೆ ನೋಡಿ. ಇದು ಫ್ರಂಟ್ ಸೈಡು, ಬ್ಯಾಕ್ ಸೈಡ್ದು ನೆಕ್ಕದು, ಇದು ಬಂದು ಸ್ಲೀವ್ದು. ಸ್ಲೀವ್ ನನಗೆ ಈ ಇದರಲ್ಲಂತೂ ಬ್ಲೌಸ್ ಪೀಸಲ್ಲಿ ಸ್ಲೀವೇ ನನಗೆ ಇಷ್ಟ.
ಲಿಂಕು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಒಂದ್ಸರಿ ಚೆಕ್ಔಟ್ ಮಾಡಿ. ಇಷ್ಟ ಆದರೆ ನೀವು ತೊಗೋಬೋದು. ಇದರಲ್ಲಿ ಕಲರ್ಸ್ ಕೂಡ ಅವೈಲೇಬಲ್ ಇರುತ್ತೆ. ನನಗೆ ಬೇಕಾಗಿರೋ ಕಲರ್ಸನ್ನು ನಾನು ತರಿಸ್ಕೊಂಡಿದ್ದೀನಿ, ನಿಮಗೆ ಬೇಕಾಗಿರೋ ಕಲರ್ಸ್ನ ನೀವು ಕೂಡ ಚೂಸ್ ಮಾಡ್ಬೋದು, ಆಪ್ಷನ್ಸ್ ಇರುತ್ತೆ. ಸೊ ಬಟ್ಟೆನೂ ಕೂಡ ಅಷ್ಟೇ ಚೆನ್ನಾಗಿದೆ. ಟ್ರಸ್ಟ್ ಮೀ, ಎಲ್ಲದಕ್ಕೂ ಹೀಗೆ ಹೇಳ್ತೀನಿ ಅಂತ ಅಂದ್ಕೊಂಬಿಡಿ, ಬಟ್ಟೆ ತುಂಬಾ ಚೆನ್ನಾಗಿದೆ. ಮುಂದೆ ನೋಡೋಣ ಬನ್ನಿ ಏನೇ ಯಾವುದ್ಯಾವುದು ಅಂತ.
ಆ್ಯಂಡ್ ಇನ್ನೊಂದು, ಇದು ಒಂಥರ ಗ್ರೀನು ಅಲ್ಲ ಆ್ಯಂಡ್ ಬ್ಲೂನು ಅಲ್ಲ, ಮಧ್ಯದಲ್ಲಿ ಮೇ ಬಿ ಬಾಟಲ್ ಗ್ರೀನ್ ಅಂತಾರೆ ಅಂತ ಅನಿಸುತ್ತೆ. ಕಲರ್ I don't know ನಿಜವಾಗ್ಲೂ ಎಕ್ಸಾಕ್ಟ್ಲಿ. ಸೊ ಓಕೆ, ಶೇರ್ ಮಾಡ್ತೀನಿ. ಮರ್ಚಿ ಮಾಡಿ ಮರ್ಚಿ ಮಾಡಿ ಲಾಸ್ಟಲ್ಲಿ ಥ್ರೆಡ್ ಇದಾಗ್ಬಿಟ್ಟಿದೆ. ಸೊ ನೋಡಿ, ಇದು ಕೂಡ ತುಂಬ ಚೆನ್ನಾಗಿದೆ. ಇದು ಆರಿ ವರ್ಕ್ ಅಂತ ಹೇಳ್ತಾರೆ ಇದನ್ನು. ಆ್ಯಕ್ಚುಲಿ ನಿಮಗೆ ಫಸ್ಟ್ ಸ್ಲೀವ್ ತೋರಿಸ್ಬಿಡ್ತೀನಿ ನಾನು, ಆಮೇಲೆ ಫ್ರಂಟು ಬ್ಯಾಕ್ ತೋರಿಸ್ತೀನಿ. ಸೊ ಸ್ಲೀವ್ ಬಂದು ಈ ಥರ ಬಂದಿದೆ. ನಿಮ್ಗೆ ಕಾಣಿಸ್ತಾ ಇದೆ, ಅಲ್ಲಿ ಕಾಣಿಸ್ತಾ ಇದೆ ಅಂತ ಅಂದ್ಕೊತೀನಿ. ಎಷ್ಟು ಚೆನ್ನಾಗಿದೆ ನೋಡಿ, ಗೋಲ್ಡ್ ಆ್ಯಂಡ್ ವೈಟ್ ಇದರಲ್ಲಿ ಕಾಂಬಿನೇಷನಲ್ಲಿ ಮಾಡಿ ಇದು ಮಾಡಿದ್ದಾರೆ ವರ್ಕ್ನ. ಆ್ಯಂಡ್ ಬ್ಯಾಕ್ ಸೈಡ್ ಬಂದು ಡಿಸೈನ್ ನೋಡಿ, ಮೊದಲೇ ಹೇಳಿದ್ನಲ್ವ, ಮೊದಲು ತೋರಿಸಿದ್ರಲ್ಲಿ ಸ್ವಲ್ಪ ಜಾಸ್ತಿ ಬ್ರಾಡ್ ಇತ್ತು ಬ್ಯಾಕ್ಗೆ ಇದು ವರ್ಕ್. ಈ ಥರದ್ರಲ್ಲಾದರೆ ಏನಾಗುತ್ತೆ, ಸ್ವಲ್ಪ ಚಿಕ್ಕದಾಗಿ ಬರುತ್ತೆ. ಸೊ ನೋಡಿ, ಇದು ಒಂದು ಬ್ಯಾಕ್ ಸೈಡ್ ನೆಕ್ ಅಂತ ಹೇಳ್ಬೋದು. ಚೆನ್ನಾಗಿದೆ ವರ್ಕು ಕೂಡ, ಪಕ್ಕದಿಂದನೇ ತೋರಿಸ್ತಿದ್ದೀನಿ. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಚೆನ್ನಾಗಿರೋದು ಕೆಲವು ಆರ್ಡ್ರ್ ಮಾಡಿದ್ರೆ. ಫ್ರಂಟ್ ಸೈಡು ಕೂಡ ಈ ಥರ ಒಂದು ಸೈಡಿಗೆ ಬಂದಿದೆ. ಸ್ಲೀವ್ಸ್ ಬಂದು ಈ ಥರ, ಸ್ಲೀವ್ಸು ಕೂಡ ಇದರಲ್ಲಿ ಚೆನ್ನಾಗಿದೆ. ಸೊ ವರ್ಕು ಬ್ರಾಡಾಗೇ ಇದೆ. ಒಂದೊಂದ್ರಲ್ಲಿ ಏನು ಮಾಡ್ತಾರೆ, ಅರ್ಧ ಪ್ಯಾಚ್ ಹಾಕ್ಬಿಟ್ಟು ಸ್ಟಿಚ್ ಮಾಡ್ತಾರೆ ಪ್ಲೇನ್ ಇದನ್ನು. ಇದು ಆ ಥರ ಅಲ್ಲ. ಸಿ, ಇದಕ್ಕೆ ಅರ್ಧ ಬರುತ್ತೆ, ಹಿಂಗೆ ಬರುತ್ತೆ. ಸೊ ವೇರ್ ಮಾಡಿದಾಗ ನಿಮ್ಗೆ ಈ ಥರ ಕಾಣಿಸುತ್ತೆ. ಯಾರಾದರೂ ಹೆಲ್ಪಿಗಿದ್ರೆ ಚೆನ್ನಾಗಿರುತ್ತಲ್ಲ, ಸಿಂಗಲಾಗಿ ವೀಡಿಯೋ ಮಾಡುವಾಗ ಇದೇ ಕತೆ, ಸ್ವಲ್ಪ ಟೈಮ್ ತೊಗೊಳುತ್ತೆ. ಸೊ ಡಿಸೈನ್ ಬಂದು ಹಿಂಗೆ ಕುತ್ಕೊಳ್ಳುತ್ತೆ. ಸೊ ಕಾಣಿಸ್ತಿದೆ ಅಲ್ಲ, ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನಾನು ಇಲ್ಲೇ ತೋರಿಸ್ಬಿಡ್ತೀನಿ.
ಇದ್ರದ್ದು ಅಷ್ಟೇ ಗ್ರೀನ್ ಕಲರ್ ಅಂತ ಹಾಕ್ಬಿಟ್ಟು, ಗ್ರೀನ್ ಅಥವಾ ಬ್ಲೂ ಅಂತ ಹಾಕ್ಬಿಟ್ಟು, ಬ್ಲೂ ಏನಲ್ಲ ಇದು ಗ್ರೀನ್ ಆ್ಯಕ್ಚುಲಿ, ಗ್ರೀನ್ ಅಂತ ಹಾಕ್ಬಿಟ್ಟು ಲಿಂಕ್ ಅಂತ ಹಾಕಿರ್ತೀನಿ, ನೀವು ಚೆಕ್ ಮಾಡ್ಬೋದು. ಪ್ರತಿಯೊಂದು ಲಿಂಕಿಗೂ ಬೇರೆ ಬೇರೆ ಲಿಂಕ್ ಇದಿರುತ್ತೆ. ಸೊ ನೀವು ಕ್ಲಿಕ್ ಮಾಡಿ ನೋಡಿದಾಗ ನಿಮ್ಗೆ ಯಾವ ಕಲರ್ದು ಬೇಕು ಏನು ಅನ್ನೋದು ನಿಮಗೆ ಗೊತ್ತಾಗುತ್ತೆ. ದಯವಿಟ್ಟು ಡಿಸ್ಕ್ರಿಪ್ಷನ್ನ ಚೆಕ್ ಮಾಡಿ, ಇಲ್ಲ ಲಿಂಕ್ ಅಂತ ಕೇಳಿದ್ರೂ ಕೂಡ ನಾನು ನಿಮಗೆ ಲಿಂಕ್ನ ಶೇರ್ ಮಾಡ್ತೀನಿ.
ಇಷ್ಟು ಬಂದು ಬ್ಲೌಸ್ ಪೀಸು. ಇದನ್ನ ನೀವು ಯಾವುದೇ ಥರ ಸಿಲ್ಕ್ ಸ್ಯಾರಿ, ರೇಷ್ಮೆ ಸ್ಯಾರಿ, ಯಾವ ಥರ ಬಾರ್ಡರ್ ಸ್ಯಾರಿಗಾದ್ರೂ ಕೂಡ ವೇರ್ ಮಾಡಬಹುದು. ವೈಟ್ ಕಲರಲ್ಲಿ ಬಂದಿದೆ, ತುಂಬಾ ಚೆನ್ನಾಗಿದೆ. ಬ್ಯಾಕ್ ಸೈಡ್ ಡಿಸೈನ್ ಈ ಥರ ಬರುತ್ತೆ. ಸೊ ನೋಡ್ತಿದ್ದೀರಲ್ವ ನೀವು, ಈ ಥರ ಬ್ಯಾಕು ಗೋಲ್ಡನ್ ಕಾಂಬಿನೇಷನ್, ವೈಟ್ಗೆ ಗೋಲ್ಡ್ ಕಾಂಬಿನೇಷನ್ ಆಗಿ ಮಾಡಿದ್ದಾರೆ. ಸೊ ಸ್ಲೀವ್ಸ್ ಬಂದು ಈ ಥರ ಇದೆ. ಸ್ಲೀವ್ಸ್ ಅಂತೂ ತುಂಬಾ ಚೆನ್ನಾಗಿದೆ. ನಾನು ಇದು ಸ್ಟಿಚ್ ಮಾಡಿದ್ಮೇಲೆ ನಿಮಗೆ ತೋರಿಸ್ತೀನಿ ಹೇಗಿರುತ್ತೆ ಅಂತೇಳಿ. ಈಗ ಇದೆಲ್ಲ ತೊಗೊಂಡಿದ್ದೀನಲ್ವ ಅದ್ರದ್ದು. ಸೊ ನೋಡಿ ಎಷ್ಟು ಚೆನ್ನಾಗಿದೆ. ಮತ್ತು ಇಲ್ಲಿ ಪ್ಲೇನ್ ಕಾಣಿಸ್ಬಾರ್ದು ಅಂತಲೂ ಕೂಡ ಒಂದೊಂದು ಡಾಟ್ಸ್ ಥರ 5 5 ಬೀಡ್ಸ್ನ ಇದು ಮಾಡಿ ಡಾಟ್ ಡಾಟ್ ಥರ ಇದು ಮಾಡಿದ್ದಾರೆ. ನನಗಂತೂ ಪರ್ಸ್ನಲಿ ಇದು ಇಷ್ಟ ಆಯಿತು, ಯಾಕೆಂದರೆ ಯಾವುದೇ ಥರದ ಸ್ಯಾರಿಗಾದ್ರೂ ಕೂಡ ಮ್ಯಾಚ್ ಮಾಡ್ಬೋದು. ಆ್ಯಂಡ್ ಫ್ರಂಟು ಕೂಡ ನೆಕ್ ಇದರಲ್ಲಿದೆ. ಸೊ ಫ್ರಂಟ್ ನೆಕ್ಕಿಗೆ ಈ ಥರ ಬಂದಿದೆ. ನಿಮ್ಗೇನಾದರೂ ಇದ್ರಲ್ಲಿ ಲಿಂಕ್ ಬೇಕಂದರೆ ಕಮೆಂಟ್ ಮಾಡಿ, ಇಲ್ಲಾಂದರೆ ನಾನು ಡಿಸ್ಕ್ರಿಪ್ಷನಲ್ಲಿ ವೈಟ್ ಕಲರ್ ಇದು ಅಂತಲೇ ಹಾಕಿರ್ತೀನಿ. ಸೊ ತುಂಬಾ ಚೆನ್ನಾಗಿದೆ. ಇಷ್ಟು ಕಡಿಮೆಗೆ ಸಿಗುತ್ತೆ. ಇವಾಗಂತೂ ಎಷ್ಟು ಕಾಸ್ಟ್ಲಿ ಅಂದರೆ ಎಲ್ಲ ಕಡೆ ಸ್ಟಿಚ್ ಮಾಡಿಸೋದು ಹೋಗಲಿ, ವರ್ಕ್ ಮಾಡಿಸ್ಬೇಕಂದ್ರೆ ಮಿನಿಮಮ್ ನಮಗೆ 1000 ಮೇಲಿಂದಾನೇ ಸ್ಟಾರ್ಟ್ ಆಗೋದು, ಕಡಿಮೆಗೆ ಯಾವುದೂ ಸಿಗಲ್ಲ. ಸೊ ಈ ವರ್ಕ್ ಅಂತೂ ನನಗೆ ತುಂಬ ಇಷ್ಟ ಆಯಿತು. ಸೊ ನೋಡಿ ಈ ವರ್ಕ್ ಹೇಗಿದೆ. ಸೊ ಫುಲ್ ಸ್ಲೀವ್ಸ್ಗೆ ಇದಾಗುತ್ತೆ. ಮತ್ತು ಇಲ್ಲಿ ಪ್ಲೇನ್ ಇರಬಾರ್ದು ಅಂತ ಹಿಂದೆನೂ ಬ್ಯಾಕ್ ಸೈಡ್ಗೂ ಕೂಡ ಬೀಡ್ಸಲ್ಲಿ ಡಾಟ್ ಡಾಟ್ ಇದು ಮಾಡಿದ್ದಾರೆ ನೋಡಿ. ಹಿಂದೆ ಪ್ಲೈನ್ ಕಾಣಿಸುತ್ತಲ್ಲ ಒಂದೊಂದು ಡಿಸೈನ್ ಬಿಟ್ಟು. ಅವಾಗ ಇಲ್ಲಿ ನಾನು ಇದನ್ನು ನಿಮಗೆ ವೇರ್ ಮಾಡಿದಾಗ, ಸ್ಟಿಚ್ ಮಾಡಿಸಿ ವೇರ್ ಮಾಡಿದಾಗ ಖಂಡಿತವಾಗ್ಲೂ ತೋರಿಸ್ತೀನಿ. ಸೊ ನನಗಂತೂ ಇದು ಪರ್ಸ್ನಲಿ ಇಷ್ಟ ಆಯಿತು, ತುಂಬ ಕೂಡ ಚೆನ್ನಾಗಿದೆ. ಸೊ ಡಿಸ್ಕ್ರಿಪ್ಷನಲ್ಲಿ ವೈಟ್ ಕಲರ್ ಅಂತ ಹಾಕಿರ್ತೀನಿ. ಇದರಲ್ಲಿ ಎರಡು ಕಲರ್ ಬರುತ್ತೆ, ಒಂದು ವೈಟ್ ಮತ್ತು ಒಂದು ಲೈಟ್ ಗ್ರೇ ಕಲರ್ ಬರುತ್ತೆ. ತುಂಬ ಚೆನ್ನಾಗಿದೆ, ಸಿಮೆಂಟ್ ಅಂತೀವಲ್ಲ ಆ ಕಲರು. ಸೊ ನಿಮಗೂ ಬೇಕಂದರೆ ನೀವು ಥ್ರೂ the link ನೀವು ಬೈ ಮಾಡ್ಬೋದು. ಸೊ ನೆಕ್ಸ್ಟ್ ಬಂದು ಬ್ಲೂ ಮತ್ತು ಸಿಲ್ವರ್ ಕಾಂಬಿನೇಷನಲ್ಲಿ ತರಿಸಿದ್ದೀನಿ. ಇದನ್ನು ಕೂಡ ತುಂಬ ಚೆನ್ನಾಗಿದೆ. ಸೊ ಬ್ಲೌಸ್ ಪೀಸ್ ಅಂತೂ ಇವಾಗ ವರ್ಕ್ ಮಾಡೋದಕ್ಕಿಂತ ಹೆಚ್ಚಾಗಿ ಬರ್ತಾ ಇದೆ. ಸೊ ಸ್ಲೀವಿಗೆ ಈ ಥರ ಬಂದಿದೆ, ನೋಡ್ತಿರ್ಬೋದು ನೀವು. ಇದು 2 ಪೀಸ್ ಆಗಿ ಬಂದಿದೆ. ಆ್ಯಕ್ಚುಲಿ 2 ಪೀಸ್ನ ಇದು ಮಾಡಿ ಕಳಿಸಿದ್ದಾರೆ, ಬಟ್ ತುಂಬಾ ಚೆನ್ನಾಗಿದೆ. ಸೊ ನೋಡಿ, ಸ್ಲೀವ್ಗೆ ಈ ಥರ ಬಂದಿದೆ. ಎಂಬ್ರಾಯ್ಡರ್ ವರ್ಕು, ಯಾವುದೇ ಥರದ್ದು ಹೋಗಲ್ಲ. ಸೊ ಬ್ಯಾಕ್ ಡಿಸೈನ್ ಬಂದು ಈ ಥರ ಇದೆ. ಸೊ ತುಂಬಾ ಚೆನ್ನಾಗಿದೆ ಏನೋ ಒಂಥರ. ಸೊ ನೋಡಿದಾಗ ಚೆನ್ನಾಗಿರುತ್ತೋ ಇಲ್ವೋ ಆನ್ಲೈನಿಂದ ತರಿಸೋದು ಅಂತೇಳಿ ಒಂಥರ ಇದಾಗಿರುತ್ತೆ. ಸೊ ತರಿಸಿದ್ದೀನಲ್ವ, ಗೊತ್ತಾಗಿದೆ ಅಲ್ವ ಇವಾಗ. ಸೊ ಯಾವುದೇ ಥರದ್ದು ಡ್ಯಾಮೇಜ್ ಪೀಸ್ ಆಗಲಿ, ಯಾವುದೇ ಥರದ್ದು ಇದು ಪೀಸ್ ಆಗಲಿ ಕಳಿಸಲ್ಲ. ತುಂಬಾ ಚೆನ್ನಾಗಿದೆ. ಇವಾಗ ನಂಬಿಕೆ ಇಡ್ಬೋದು ಎಲ್ಲದ್ರ ಮೇಲೂ. ಆನ್ಲೈನ್ ಅಂದರೆ ತುಂಬ ಭಯ ಆಗ್ತಾಯಿತ್ತು ಮುಂಚೆ. ಸೊ ನೋಡಿ, ನೆಕ್ ಬಂದು ಬ್ಯಾಕ್ ನೆಕ್ ಬಂದು ಈ ಥರ ಇದೆ. ಏನಾದರೂ ಡಿಸೈನ್ ಮಾಡಿಸ್ಕೋಬೋದು, ತುಂಬ ಚೆನ್ನಾಗಿರುತ್ತೆ. ನಾನು ನಿಮ್ಗೆ ಇದನ್ನೆಲ್ಲ ಶೇರ್ ಮಾಡ್ತೀನಿ ಸ್ಟಿಚ್ ಮಾಡಿದ್ಮೇಲೂ ಕೂಡ. ಸೊ ಇದು 2 ಪೀಸ್ ಥರ ಈ ಥರ ಬಂದಿದೆ. ಸೊ ಆಮೇಲೆ ಕಟ್ ಮಾಡಿ ಕಳಿಸಿದ್ದಾರೆ ಏನಾದರೂ ನೀವು ಆರ್ಡ್ರ್ ಮಾಡಿದಾಗ ಅಂತ ಅಂದ್ಕೊಬೇಡಿ. ಸೊ ಫ್ರಂಟ್ ನೆಕ್ಗೂ ಈ ಥರ ಬಂದಿದೆ, ಸ್ಲೀವ್ಸ್ಗೆ ಈ ಥರ ಬಂದಿದೆ. ಸ್ಲೀವ್ಸ್ ಅಂತೂ ತುಂಬ ಚೆನ್ನಾಗಿ ಕಾಣಿಸುತ್ತೆ, ಏಕೆಂದರೆ ಫುಲ್ ಸ್ಲೀವ್ಸ್ ಆದರೂ ಮಾಡ್ಕೋಬೋದು, ಹಾಫ್ ಸ್ಲೀವ್ಸ್ ಆದರೂ ಮಾಡ್ಕೋಬೋದು ನೀವು. ಈ ಥರ ಚೆನ್ನಾಗಿರುತ್ತೆ. ಸೊ ನನಗೆ ಪರ್ಸ್ನಲಿ ಎಲ್ಲ ಇಷ್ಟ ಆಯಿತು, ಯಾವುದೂ ಇಷ್ಟ ಆಗಿಲ್ಲ ಅನ್ನೋಂಗಿಲ್ಲ. ಸೊ ಬಟ್ಟೆನೂ ಅಷ್ಟೇ ಚೆನ್ನಾಗಿದೆ. ನೀವು ಲೈನಿಂಗ್ ಆದರೂ ಹಾಕೊಳ್ಸ್ಬೋದು, ಇಲ್ಲ ಹಾಗೇನೂ ಕೂಡ ಇದು ಮಾಡ್ಬೋದು. ಬಟ್ಟೆ ತುಂಬ ಗಟ್ಟಿ ಇದೆ. ಸೊ ಇದು ತುಂಬ ಇಷ್ಟ ಆಯಿತು. ಇದ್ರದ್ದು ಕೂಡ ನಿಮಗೆ ಬ್ಲೂ ಕಲರ್ ಎರಡಿದೆ, ಬ್ಲೂ ಆ್ಯಂಡ್ ಗ್ರೇ ಅಂತ ಹೇಳ್ಬಿಟ್ಟು, ಬ್ಲೂ ಆ್ಯಂಡ್ ಸಿಲ್ವರ್ ಅಂತ ಹೇಳ್ಬಿಟ್ಟು ಲಿಂಕ್ ಹಾಕಿರ್ತೀನಿ ಡಿಸ್ಕ್ರಿಪ್ಷನಲ್ಲಿ, ಚೆಕ್ ಮಾಡ್ಬೋದು ನೀವು. ನಿಜವಾಗ್ಲೂ ಟ್ರಸ್ಟ್ ಮೀ, ತುಂಬಾ ಚೆನ್ನಾಗಿದೆ ಎಲ್ಲ ಬ್ಲೌಸ್ ಪೀಸಸ್ಸು ಕೂಡ. ಯಾವುದೇ ಥರದ್ದು ಡ್ಯಾಮೇಜ್ ಆಗಲಿ, ಯಾವುದೇ ಥರದ್ದು ಕಲರ್ ಇದಾಗಲಿ ಇದಿಲ್ಲ. ಇದರಲ್ಲಿ ಕಲರ್ಸ್ ಅವೈಲೇಬಲ್ ಇರುತ್ತೆ, ನೀವು ಕಲರ್ಸ್ನ ಚೆಕ್ ಮಾಡ್ಕೋಬೋದು. ಕಲರ್ಸ್ ಕೂಡ ಅದರಲ್ಲೇ ಇರುತ್ತೆ. ಸೊ ತುಂಬಾ ಚೆನ್ನಾಗಿದೆ, ನೀವು ಥ್ರೂ the link ನೀವು ಬೈ ಮಾಡಬಹುದು.
ಸೊ ಇದಂತೂ ಅದೆಲ್ಲರಿಗಿನ್ನ ಚೆನ್ನಾಗಿದೆ ಬ್ಲೌಸ್ ಪೀಸು. ಬ್ರಾಡ್ ನೆಕ್ ಬಂದಿದೆ ಆ್ಯಂಡ್ ಲೆಂತು ತುಂಬಾ ಇದೆ. ಸೊ ನೋಡ್ತಿರ್ಬೋದು ನೀವು. ಆ್ಯಂಡ್ ಬ್ರಾಡಾಗೂ ಕೂಡ ಇದೆ, ಆಕ್ವರ್ಡಾಗಿ ಏನು ಕಾಣಿಸಲ್ಲ. ಆ್ಯಂಡ್ ಇದು ಟ್ರಯಾಂಗಲ್ ಶೇಪು ಸ್ಲೀವ್ಸ್ ಬಂದಿದೆ, ನೋಡ್ತಿರ್ಬೋದು ನೀವು ಇಲ್ಲಿ. ಸೊ ಇದರಲ್ಲಿ ಸ್ಟೋನ್ ಕೊಟ್ಟಿದ್ದಾರೆ. ಈ ಸ್ಟೋನ್ ಬಿದ್ದೋದ್ರೂ ಕೂಡ ನಿಮಗೆ ಎಂಬ್ರಾಯ್ಡರ್ ವರ್ಕ್ ಇರುತ್ತೆ. ಸೊ ಫ್ರಂಟ್ಗೂ ಕೊಟ್ಟಿದ್ದಾರೆ ಆ್ಯಂಡ್ ಟು ಸ್ಲೀವ್ಸ್ಗೂ ಕೊಟ್ಟಿದ್ದಾರೆ. ತುಂಬಾ ಬ್ಯೂಟಿಫುಲ್ ಆಗಿದೆ. ನಾನು ತರಿಸ್ಕೊಂಡಿರ್ತಕ್ಕಂಥದ್ದೆಲ್ಲ ನನಗೆ ಬೇಕಾಗಿರ್ತಕ್ಕಂಥ ಕಲರ್ಸು. ನೀವು ಇದರಲ್ಲಿ ಕಲರ್ ಆಪ್ಷನ್ಸ್ ಇರುತ್ತೆ, ನೀವು ಯಾವುದಾದ್ರೂ ಕಲರ್ಗಳನ್ನ ಚೂಸ್ ಮಾಡಬಹುದು. ಸೊ ಇದನ್ನು ಅಷ್ಟೇ ಲಿಂಕ್ ಹಾಕಿರ್ತೀನಿ ಡಿಸ್ಕ್ರಿಪ್ಷನಲ್ಲಿ, ಥ್ರೂ the link ನೀವು ಬೈ ಮಾಡಬಹುದು. ಸೊ ಇದು ಒಂಥರ ಪಿಂಕು ಅಲ್ಲ, ಮೆಜಂತಾ ಪಿಂಕು ಅಲ್ಲ, ಅದಕ್ಕೆ ಗೋಲ್ಡನ್ ಟೈಪು ಇದು ಬಂದಿದೆ. ಸೊ ನೋಡ್ತಿದ್ರಲ್ವಾ, ಸ್ಲೀವ್ಸ್ ಮಾತ್ರ ತುಂಬಾ ಬ್ಯೂಟಿಫುಲ್ಲಾಗಿ ಕಾಣಿಸುತ್ತೆ. ಸೊ ಫುಲ್ ಬರುತ್ತಲ್ವಾ ವರ್ಕು, ಸೊ ಆವಾಗ ಹಿಂಗೆ ಕಾಣಿಸುತ್ತೆ, ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಇದೆಲ್ಲ ಯಾವಾಗ ಸ್ಟಿಚ್ ಮಾಡಿಸ್ತೀನೋ ಎಷ್ಟು ದಿನಕ್ಕೆ ಅನ್ನೋಂತಾನೆ ನನಗೆ ಗೊತ್ತಿಲ್ಲ ಆ್ಯಕ್ಚುಲಿ, ಬಟ್ ತುಂಬಾ ಬ್ಯೂಟಿಫುಲ್ ಆಗಿದೆ. ನೋಡಿ, ಬಟ್ಟೆನೂ ಅಷ್ಟೇ, ಬಟ್ಟೆನೂ ತುಂಬ ಚೆನ್ನಾಗಿದೆ, ಡಿಸೈನ್ಸು ಅಷ್ಟೇ ತುಂಬ ಚೆನ್ನಾಗಿದೆ. ನೀವು ನೋಡ್ತಿರ್ಬೋದು, ಬ್ಯಾಕ್ ನೆಕ್ಗೆ ಸ್ವಲ್ಪ ಲೆಂತ್ ಕಮ್ಮಿ ಕೊಡ್ತಾರೆ ಆ್ಯಂಡ್ ಬ್ರಾಡ್ ಕಮ್ಮಿ ಇರುತ್ತೆ ಒಂದೊಂದು ಸರಿ. ಸೊ ಇದರಲ್ಲಿ ಲೆಂತು ಕೂಡ ಜಾಸ್ತಿ ಇದೆ ಆ್ಯಂಡ್ ಬ್ರಾಡು ಕೂಡ ಇದೆ. ಸೊ ತುಂಬಾ ಬ್ಯೂಟಿಫುಲ್ ಆಗಿದೆ ಇದನ್ನು ಕೂಡ. ನನಗೆ ಆ್ಯಕ್ಚುಲಿ ಈ ಸ್ಲೀವ್ನ ನೋಡಿಬಿಟ್ಟು ನಾನು ಇಷ್ಟಪಟ್ಟಿದ್ದು. ಎಲ್ಲ ಒಂದೇ ಥರ ಸ್ಲೀವ್ಸ್ ಇರುತ್ತೆ, ಈ ಥರ ಸ್ಲೀವ್ಸ್ ಇದ್ದರೆ ಹೆಂಗಿರುತ್ತೆ, ಮೀನ್ಸ್ ಹಿಂಗೆ ಟ್ರಯಾಂಗಲ್ ಶೇಪ್ ಇದ್ದರೆ ಅಂತ ಹೇಳ್ಬಿಟ್ಟು ಇದನ್ನು ನೋಡಿದೆ. ಇದು ಮೆಜಂತಾ ಪಿಂಕ್ ಅಲ್ಲ ಅನಿಸುತ್ತೆ, ಕಲರ್ ಗೊತ್ತಿಲ್ಲ ನನಗೆ. ಆ ಕಲರಲ್ಲಿ ಗೋಲ್ಡ್ದು ಎಂಬ್ರಾಯ್ಡರಿ ವರ್ಕ್ ಮಾಡಿದ್ದಾರೆ, ತುಂಬಾ ಚೆನ್ನಾಗಿದೆ. ಎಲ್ಲ ಬ್ಲೌಸ್ಗಳು ಕೂಡ ತುಂಬ ಚೆನ್ನಾಗಿರೋದ್ರಿಂದ ನಾನು ಟ್ರಸ್ಟ್ ಮೀ, ನಾನು ಇದನ್ನು ತೊಗೊಂಡು ಸ್ಟಿಚ್ ಮಾಡಿದಾಗಲೂ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಈಗ ಒಂದೆರಡು ಕೊಟ್ಟಿದ್ದೀನಿ ಆಲ್ರೆಡಿ. ಇವಾಗಂತೂ ಈ ಥರ ಕಾಣಿಸ್ತಿದೆ ನೋಡಿ. ಸೊ ನೋಡಿದ್ರಲ್ವ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ ಬ್ಲೌಸ್ ಪೀಸಸ್ ಅಂದರೆ ನಾವು ಆಚೆ ಹೋಗಿ ವರ್ಕ್ ಮಾಡಿಸೋ ಅವಶ್ಯಕತೆಯೇ ಇಲ್ಲ 3000 4000 ಕೊಟ್ಟು. ಬಟ್ ಇದು ತುಂಬಾ ವರ್ಕ್ ಬೇಕು, ನಮ್ಗೆ ಕಂಫರ್ಟಬಲ್ ಬೇಕು ಅಂತ ಅನ್ನೋರು ಮಾಡಿಸ್ಬೋದು. ಸೊ ಇದೆಲ್ಲ ನಾರ್ಮಲಾಗಿ ತುಂಬಾ ಚೆನ್ನಾಗಿದೆ. ಸೊ ವರ್ಕ್ ಬ್ಲೌಸ್ ಪೀಸ್ನ ನಾನು ನಿಮ್ಮ ಜೊತೆ ಎಲ್ಲ ಶೇರ್ ಮಾಡಿದ್ದೀನಿ. ಯಾವ ಬ್ಲೌಸ್ ಪೀಸ್ ಇಷ್ಟ ಆಯಿತು ಅನ್ನೋದನ್ನು ಕಮೆಂಟಲ್ಲಿ ಟೈಪ್ ಮಾಡಿ, ಯಾವ ಬ್ಲೌಸ್ ಪೀಸ್ ಇಷ್ಟ ಆಯಿತು ಅಂತ ಹೇಳಿ. ತುಂಬಾ ಚೆನ್ನಾಗಿದೆ ಎಲ್ಲನೂ ಕೂಡ. Trust me, worth it money ಅಂತ ಹೇಳ್ಬೋದು. ಸೊ ಇದನ್ನೇ ನೀವು ಆಚೆ ಹೋಗಿ ಮಾಡಿಸ್ತೀನಿ ಅಂತ ಹೇಳಿದ್ರೆ ಈ ಡಿಸೈನ್ನೇ ತೊಗೊಂಡೋಗಿ ಏನಾದರೂ ನೀವು ನಿಮ್ಗೆ ಮ್ಯಾಕ್ಸ್ ಟು ಮ್ಯಾಕ್ ಏನಿಲ್ಲ ಅಂದ್ರೂ ಒಂದು 1,500 2000 ಬೇಕೇ ಬೇಕು. ಸಿಂಪಲ್ಲಾಗಿ ಮಾಡಿಸ್ತೀನಿ ಅಂದರು ಗುರು 1,500 ಬೇಕೇ ಬೇಕು. ನಾನು ನಾರ್ಮಲಾಗಿ ಯಾವುದಾಗ್ಲಾದ್ರೂ ಶೇರ್ ಮಾಡ್ತೀನಿ.
ಸ್ಟಾರ್ಟಿಂಗ್ ಪ್ರೈಸೇ ಸ್ಟಾರ್ಟ್ ಆಗೋದಲ್ಲಿ 1500ರಿಂದ ಸ್ಟಾರ್ಟ್ ಆಗುತ್ತೆ ಸಿಂಪಲಾಗಿ ವರ್ಕ್ ಮಾಡಿಸಿದ್ರೆ. ಸೊ ಇದೆಲ್ಲ ಎಷ್ಟು ಗ್ರ್ಯಾಂಡಾಗಿದೆ ನೋಡಿದ್ರಲ್ವ? ಸೊ ನಿಮ್ಗೆ ಏನಾದರೂ ಈ ಬ್ಲೌಸ್ ಪೀಸ್ಗಳಲ್ಲಿ ಯಾವುದಾದ್ರೂ ಇಷ್ಟ ಆದರೆ ಲಿಂಕಲ್ಲಿ ಕೊಟ್ಟಿರ್ತೀನಿ ಡಿಸ್ಕ್ರಿಪ್ಷನಲ್ಲಿ. ನೀವು ಥ್ರೂ the link ನೀವು ಬೈ ಮಾಡ್ಬೋದು. Because ಯಾಕೆಂದರೆ ನೀವು ಕೇಳೋ ಅವಶ್ಯಕತೆ ಇರಲ್ಲ. ಯಾಕೆ ಹೇಳ್ತೀನಿ ಲಿಂಕ್ ಹಾಕಿರ್ತೀನಿ ಲಿಂಕ್ ಹಾಕಿರ್ತೀನಿ ಅಂತ ಹೇಳಿದ್ರೆ ನೀವು ಕೇಳಿ ಆ ಲಿಂಕ್ನ ತಗೊಳ್ಳೋ ಅವಶ್ಯಕತೆ ಇರಲ್ಲ. ಅದರಲ್ಲೇ ನಾನು ಮೆನ್ಷನ್ ಮಾಡಿಬಿಟ್ಟಿರ್ತೀನಿ ಲಿಂಕು. ಸೊ ಹಾಗಾಗಿ ಪದೇ ಪದೇ ಹೇಳ್ತಾ ಇರ್ತೀನಿ. ನೀವಿನ್ನೂ ಸ್ಕ್ರೋಲ್ ಮಾಡಿ ನೋಡಿದ್ರೆ ನಿಮಗೆ ಇನ್ನೂ ವೆರೈಟೀಸ್ ಸಿಗುತ್ತೆ ಆ್ಯಂಡ್ ಕಲರ್ಸ್ ಕೂಡ ಅವೈಲೇಬಲ್ ಇರುತ್ತೆ. ಸೊ ನೋಡಿದ್ರಲ್ವ, ಯಾವ್ದು ಇಷ್ಟ ಆಯ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ನಾನು ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಯಾವ ಥರ ವೀಡಿಯೋಸ್ ಬೇಕು, ಸ್ಯಾರೀಸು ಅಥವಾ ಡ್ರೆಸ್ಸು, ನನ್ನ ಡ್ರೆಸ್ ಕಲೆಕ್ಷನ್ಸು, ಸ್ಯಾರೀಸ್ ಕಲೆಕ್ಷನ್ಸು ಯಾರೂ ಕೇಳಿಲ್ಲ. ಸೊ ಹಾಗಾಗಿ ನಾನು ಮಾಡಿಲ್ಲ. ತುಂಬಾ ಸ್ಯಾರೀಸು, ಡ್ರೆಸ್ಸಸ್ ಎಲ್ಲ ಇದೆ. ಇವಾಗ ಸ್ವಲ್ಪ ದಪ್ಪ ಆಗಿರೋದ್ರಿಂದ ಶೇರ್ ಮಾಡೋಕ್ಕಾಗ್ತಾಯಿಲ್ಲ. ಸೊ ಬೇಕಂತ ನೀವು ಕಮೆಂಟಲ್ಲಿ ತಿಳಿಸಿದ್ರೆ ನಾನು ಶೇರ್ ಮಾಡ್ತೀನಿ. ನಾನು ನಿಮ್ಗೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Bye, love you all, lots of love, bye.